ನಾವಿವತ್ತು ಬಸವನಗುಡಿ ಕಡಲೆಕಾಯಿ ಪರಿಷೆಯಲ್ಲಿ ಇದೀವಿ. ಕಡಲೆಕಾಯಿ ಪರಿಷೆಯಲ್ಲಿ ಇದೀವಿ ಅಂತ ಅಂದ್ಮೇಲೆ ಕಡಲೆಕಾಯಿನ ತಗೊಳ್ಳೇಬೇಕು, ಹಾಗೆ ಅದ್ರ ಬಗ್ಗೆ ತಿಳ್ಕೊಳ್ಳೇಬೇಕಲ್ವಾ? ಬನ್ನಿ, ನಮ್ ಜೊತೆ ಉಮೇಶ್ ಅವರಿದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಎಷ್ಟು ವರ್ಷಗಳಿಂದ ನೀವು ಕಡಲೆಕಾಯಿ ಪರಿಷೆಯಲ್ಲಿ ಈ ವ್ಯಾಪಾರ ಮಾಡ್ತಾ ಇದ್ದೀರಾ?
ಹತ್ತು ವರ್ಷದಿಂದ.
ಹತ್ತು ವರ್ಷದಿಂದ. ಅಂದ್ರೆ ಏನಿದೆ ಕಡಲೆಕಾಯಿಗೆ ಒಂದು ಸೇರ್ ಎಷ್ಟಿದೆ? ಅಂದ್ರೆ ಇದು ಹಸಿ ಕಡಲೆಕಾಯಿ, ಇದು ಹುರಿದಿರೋ ಕಡಲೆಕಾಯಿ ಅಲ್ವಾ? ಇದಕ್ಕೂ ಇದಕ್ಕೂ ಎ- ಎಷ್ಟು ಅಂದ್ರೆ ದುಡ್ಡಿನ ಅಂತರ ಇದೆ ಅಂತ?
ಇದಕ್ಕೆ ಇಪ್ಪ ಹತ್ತು ರೂಪಾಯಿ ಕಮ್ಮಿ, ಇದಕ್ಕೆ ಹತ್ತು ರೂಪಾಯಿ ಜಾಸ್ತಿ ಆಗುತ್ತೆ.
ಅದ್ಯಾಕೆ ಹುರಿದಿದ್ದೀರಾ ಅಂತ ಹತ್ತು ರೂಪಾಯಿ ಕಮ್ಮಿ?
ಹುರಿದಿರೋ ಫ್ರೈ, ಅದು ಒಣಗಿರೋದು, ಇದು ಹಸಿದು ಫ್ರೆಶ್ ಆಗಿದೆ. ಬೇಯಿಸ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತಿನ್ಬೋದು.
ಆ, ಎಲ್ಲಿಂದ ತರಿಸ್ತೀರಾ ಕಡಲೆಕಾಯಿನ?
ನಾವು ಮಾಗಡಿ ಇದೆ, ಕನಕಪುರ ಇದೆ, ರಾಮನಗರ ಇದೆ, ಆಮೇಲೆ ಇದು ಯಶವಂತಪುರದಿಂದ ತರ್ತೀವಿ. ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ.
ಇವಾಗ ಕಡಲೆಕಾಯಿ ಪರಿಷೆ ಹತ್ತು ವರ್ಷದಿಂದ ಹಾಕ್ತಾ ಇದ್ದೀನಿ ಅಂದ್ರಲ್ಲ, ಆಗಿದ್ ಆಗಿನ ಕಡಲೆಕಾಯಿ ಪರಿಷೆಗೂ ಈಗಿನ ಕಡಲೆಕಾಯಿ ಪರಿಷೆಗೂ ಏನಾದ್ರೂ ವ್ಯತ್ಯಾಸ ನೀವು ಕಂಡಿದ್ರೆ ಏನಿರ್ಬೋದು?
ಆಗ ಅಂದರೆ ಒಂದು ಸ್ವಲ್ಪ ಬಿಸ್ನೆಸ್ ಕಮ್ಮಿ, ಈಗ ಬಿಸ್ನೆಸ್ ಜಾಸ್ತಿ. ಆದರೆ ಜನ ಎಲ್ಲ ಬರ್ತಾರೆ, ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಆ, ನೋಡಿದ್ರಲ್ಲ ಉಮೇಶ್ ಅವ್ರ ಮಾತು. ಏನಾದ್ರೂ ನೀವು ಕಡಲೆಕಾಯಿ ತಗೋಬೇಕು ಅಂತ ಇತ್ತು ಅಂದ್ರೆ ಬೆಂಗಳೂರಿನಲ್ಲಿ ಎಲ್ಲಾ ಕಡೆ ಕಡಲೆ ಕಡಲೆಕಾಯಿ ಸಿಗತ್ತೆ, ಇಲ್ಲ ಅಂತಲ್ಲ. ಆದ್ರೆ ಕಡಲೆಕಾಯಿ ಪರಿಷೆಗೆ ಬಂದು ಕಡಲೆಕಾಯಿನ ತಗೊಂಡು ಮನೆಗೆ ಹೋಗಿ ತಿನ್ನೋದ್ರಲ್ಲಿರುವಂತಹ ಮಜಾನೇ ಬೇರೆ ಅಂತ ಹೇಳ್ಬೋದು. ಬನ್ನಿ, ಇನ್ನೂ ಒಂದಷ್ಟು ಜನ ಇದಾರೆ, ಅವ್ರನ್ನೂ ಮಾತನಾಡಿಸ್ತಾ ಹೋಗೋಣ, ಹೇಗ್ ವ್ಯಾಪಾರ ಆಗ್ತಿದೆ, ಹೇಗೆಲ್ಲ ಕಡಲೆಕಾಯಿಗಳು ಸಿಗ್ತಾ ಇದೆ ಅಂತ ಹೇಳಿ. ನಮಸ್ಕಾರ, ನಿಮ್ ಹೆಸರು?
ಪರಿಮಳ.
ಪರ್ಮಿಳಾ. ಎಷ್ಟು ವರ್ಷದಿಂದ ನೀವು ಬಸವನಗುಡಿ ಕಡಲೆಕಾಯಿ ಪರಿಷೆಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾವು ಹದಿನೈದು ವರ್ಷದಿಂದ ಮಾ
ಹದಿನೈದು ವರ್ಷದಿಂದ. ಅವಾಗೂ ಇವಾಗೂ ಎಷ್ಟು ವ್ಯತ್ಯಾಸ ಇದೆ?
ಮಾಮೂಲೇ ಇದೆ, ಹ್ಞೂ, ಹಾಂ, ಸೇಮೇ ಇದೆ.
ಸೇಮೇ ಇದೆಯಾ? ನೀವ್ ಕಡಲೆಕಾಯಿನ ಎಲ್ಲಿಂದ ತರಿಸ್ತೀರಾ?
ನಾವು ಇಲ್ಲೇ ಮಾರ್ಕೆಟಿಂದ ತೊಗೊಂಡು ಬರ್ತೀವಿ.
ಆ, ಎಷ್ಟು ಎಷ್ಟಕ್ ಮಾರ್ತಾ ಇದ್ದೀರಾ ಇವಾಗ?
ಸೇರು ಮೂವತ್ತು, ನೂರು ರೂಪಾಯಿಗೆ ಮೂರು ಸೇರು. ಹ್ಞೂ,
ಹೆಂಗ್ ವ್ಯಾಪಾರ ಹೆಂಗ್ ನಡೀತಾ ಇದೆ?
ಪರವಾಗಿಲ್ಲ, ಸುಮಾರಾಗಿ ನಡೀತದೆ.
ಕಡಲೆಕಾಯಿ ಪರಿಷೆ ಅಂತಂದ್ರೆ ಎಲ್ರು ಕಡಲೆಕಾಯಿ ತಗೊಳಕ್ಕೆ ಬರ್ತಾರೆ ಇಲ್ಲಿಗೆ, ಹಾಗೆ ದೇವಸ್ಥಾನಕ್ಕೂ ಹೋಗಿ ಬರ್ತಾರೆ. ಹದಿನೈದು ವರ್ಷದಿಂದ ಮಾರ್ತಾ ಇದೀನಿ ಅಂತ ಹೇಳಿದ್ರಿ. ತುಂಬಾ ಜಾಸ್ತಿ ಬಿಸ್ನೆಸ್ ಆಗಿದ್ ವರ್ಷ ಯಾವ್ದು?
ಮಾಮೂಲಿ ವರ್ಷ ವರ್ಷ ಆಗ್ತದೆ ಮೇಡಮ್, ಸೇಮ್ ಆಗ್ತದೆ.
ಸೇಮೇ ಆಗತ್ತೆ. ನೀವೇನು ಬೇರೆ ಬೇರೆ ಹಳ್ಳಿಗಳಿಂದ ಎಲ್ಲ ಏನ್ ತರ್ಸಲ್ಲ ಕಡಲೆಕಾಯಿನ?
ಅಲ್ಲಿಗೆಲ್ಲ ಮಾರ್ಕೆಟಿಂದ.
Market, Bengaluru market, Yeshwanthpur.
ಹಾಂ, ವಸ್ ವಸಂತಪುರ.
Yeshwanthpur. ಸರ್, ನಿಮ್ ಹೆಸರು?
ನಮ್ಮ ಹೆಸರು ನರಸಿಂಹಪ್ಪ. ನಾವು
ಯಾವ ಕಡೆಯಿಂದ ಬಂದಿರೋದು ನೀವು?
ಚಿಂತಾಮಣಿ ಕಡೆಯಿಂದ.
ಚಿಂತಾಮಣಿಯಿಂದ ಇಲ್ಲಿಗೆ ಪ್ರತಿ ವರ್ಷ ಬರ್ತೀರಾ?
ಆವತ್ತು ಬರ್ತಾಯಿದ್ವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾಲ್ಕು ವರ್ಷದಿಂದ ಬರ್ತಾಯಿದ್ವಿ.
ಹೆಂಗೆ ವ್ಯಾಪಾರ ಹೆಂಗ್ ನಡೀತಾ ಇದೆ? ಇನ್ನು ಕಡ್ಲೆಕಾಯಿ ಪರಿಷೆ ನಾಳೆಯಿಂದ ಆಕ್ಚುಲ್ ಆಗಿ ಸ್ಟಾರ್ಟ್ ಆಗೋದು, ಆದ್ರೂ ಸಹ ಜನ ಬರ್ತಾ ಇದಾರೆ. ಹೆಂಗ್ ನಡೀತಾ ಇದೆ?
ಬರ್ತಾಯಿದೆ ಸರ್, ಇರುತ್ತೆ.
ನಿಮ್ದೇ ತೋಟದ್ದ ಇಲ್ಲ ಮಾರ್ಕೆಟ್ ಇಂದ ತಗೊಂಬಂದಿದ್ದ?
ಮಾರ್ಕೆಟ್ನೆಲ್ಲ ಸರ್ ನಿಮಗೆ ಬೆಂಗಳೂರು ಚಿಂತಾಮಣಿ.
ಯಾವ ಮಾರ್ಕೆಟು?
ಬೆಂಗಳೂರು ಚಿಂತಾಮಣಿ.
ಚಿಂತಾಮಣಿ ಮಾರ್ಕೆಟ್ನಿಂದ ತಂದಿದ್ರು. ಒಂದು ಕಿಲೋ ನೂರು ತೊಂಬತ್ತೈದು ರೂಪಾಯಿ, ನಾನು ಮಾರೋದು ನೂರು ರೂಪಾಯಿ.
ಇಲ್ಲಿ ನೀವು ನೂರು ರೂಪಾಯಿಗೆ ಮಾರ್ತಾ ಇದ್ದೀರಾ?
ಹಾಂ,
ಒಂದ್ ಸೇರು ಕಿಲೋ, ಎರಡ್ ಸೇರು.
ಎರಡು ಸೇರು ಎರಡು ಸೇರು ನೂರು ರೂಪಾಯಿ.
ಈ ಸಲ ಕಡಲೆಕಾಯಿ ಪರಿಷೆಯಲ್ಲಿ ಇನ್ನೊಂದು ಥೀಮ್ ಇದೆ. ಏನಪ್ಪಾ ಅಂದ್ರೆ ಎಕೋ ಫ್ರೆಂಡ್ಲಿ, ಪ್ಲಾಸ್ಟಿಕ್ ನ ಯೂಸ್ ಮಾಡಬಾರ್ದು ಅಂತ ಹೇಳಿ ಅಂದ್ಕೊಂಡು ಇಲ್ಲಿ ಬರೀ ಪೇಪರ್ ಬ್ಯಾಗ್ಸ್ ಗಳನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಬನ್ನಿ ಸರ್, ಹೇಗಿದೆ ವ್ಯಾಪಾರ?
ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಇದೆ ಮೇಡಮ್. ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ಪ್ಲಾಸ್ಟಿಕ್ ಮಾತ್ರ ಯೂಸ್ ಮಾಡ್ಬಾರ್ದು ಎಲ್ಲ ಗೌರ್ಮೆಂಟ್ ಎಲ್ಲ ಹೇಳಿದ್ದಾರೆ. ಕಾರ್ಪೊರೇಷನ್ವರೆಲ್ಲ ಬರ್ತಾ ಹೋದ್ರೆ ಹಂಗೆ ಇದು ಮಾಡ್ಕೊಂಡು ನಾವು ಈ ಕಾರ್ಪೊರೇಷನ್ವ್ರಿಗೆ ಇದು ಹೆಲ್ಪ್ ಮಾಡಿಬಿಟ್ಟು ಇದು ಮಾಡ್ತಾ ಇದ್ವಿ. ಎಲ್ಲ ಪೇಪರ್ ವ್ಯಾಪಾರ ಮಾಡೋದು.
ಎಷ್ಟು ವರ್ಷದಿಂದ ನೀವು ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ? ಎಲ್ಲಿಂದ ಬಂದಿರೋದು ನೀವು?
ನಾವು ತಮಿಳ್ನಾಡಿಂದ ಧರ್ಮಪುರಿಂದ ಬಂದಿದ್ದೀವಿ. ಸುಮಾರು ಒಂದು ಹನ್ನೆರಡು ವರ್ಷದಿಂದ ಇಲ್ಲಿ ಅಂಗಡಿ ಹಾಕ್ತಾ ಇದ್ದೀವಿ.
ಸರ್, ಹೇಗೆ ಆ, ಅಂದ್ರೆ ಇವಾಗ ಒಂದು ಹಸಿ ಕಡಲೆಕಾಯಿ ಬೇಯಿಸಿರೋ, ಅಂದ್ರೆ ಹುರಿದಿರೋ ಕಡಲೆಕಾಯಿನ ಮಾರ್ತಾ ಇದ್ದೀರಾ, ಎರಡಕ್ಕೂ ಏನ್ ಪ್ರೈಸಸ್ ಇದೆ ಅಂತ?
ಹಸಿಕಾಯಿಗೂ ಇದಕ್ಕೂ ರೆಫರೆನ್ಸ್ ಇದೆ ಅಂದರೆ ಇದು ಗಡಂಕಾಯಿ ಚೆನ್ನಾಗಿ ಇದಾಗುತ್ತೆ, ಹಸಿಕಾಯಿ ಡೈಲಿ ಇದು ತುಂಬ ಏನೇ ಹೇಳ್ತಾ ಹೇಳಕ್ಕೆ ಇದಾಗ್ತಾ ಇಲ್ಲ ನನಗೆ.
ದುಡ್ಡು ಹೇಳಿ.
ದುಡ್ಡಲ್ಲೇ ಇದು ಯಾವ ಥರ ದುಡ್ಡು ಆಗುತ್ತೆ ಗಡಂಕಾಯಿನ, ಹಸಿಕಾಯಿ ಎರಡು ದಿವಸ ಒಂದು ದಿವಸ ಅಷ್ಟೇ ವ್ಯಾಪಾರ ಮಾಡಬೇಕು, ಅದು ಮಾಡಲೇಬೇಕು. ಎಲ್ಲಾರು ಬಂಡವಾಳನೂ ಸಿಕ್ಕಲ್ಲ, ಹಾಕಿರೋದು ಎಲ್ಲ ಲಾಸ್ ಆಗಿಬಿಡುತ್ತೆ. ಎರಡು ದಿವಸ ಬಿಟ್ಟರೆ ಹಂಗೆ ವೇಸ್ಟ್ ಆಗಿಬಿಡುತ್ತೆ.
ಅಲ್ಲ, ಇನ್ನು ನಾಳೆಯಿಂದ ಕಡಲೆಕಾಯಿ ಪರಿಷೆ ಸ್ಟಾರ್ಟು. ಇವತ್ತು ಭಾನುವಾರ ಇದೆ, ಸೊ ತುಂಬಾ ಜನ ಬಂದಿದ್ದಾರೆ ಕಡಲೆಕಾಯಿ ಪರಿಷೆಗೆ.
ಹಾಂ,
ಹೇಗ್ ನಡೀತಾ ಇದೆ ಅಂತ?
ಚೆನ್ನಾಗಿ ನಡೀತಾ ಇದೆ, ಎಲ್ಲರಿಗೂ ಯಾರು ಲಾಸ್ ಆಗಲ್ಲ, ಎಲ್ಲಾರು ಚೆನ್ನಾಗಿದೆ ವ್ಯಾಪಾರ. ಭಾನುವಾರ ಸಂಡೇ ಇದು ಶುಕ್ರವಾರದಿಂದ ಚೆನ್ನಾಗಿ ನಡೀತಾ ಇದೆ ಸರ್, ಎಲ್ಲರಿಗೂ ವ್ಯಾಪಾರ ಚೆನ್ನಾಗಿದೆ.
ನಿಮ್ ಹೆಸರು?
Girija.
Girija. ನೀವ್ ಎಲ್ಲಿಂದ ಬಂದಿರೋದು?
Vijayanagar.
ಇದೆ ಬ್ಯಾಂಗ್ಳೂರೇನೆ.
Yeah, I'm from Bangalore.
ಪ್ರತಿ ವರ್ಷನೂ ಕಡಲೆಕಾಯಿ ಪರಿಷೆಗೆ ಬರ್ತೀರಾ?
No, not actually, but yeah, almost most of the time whenever I can, like whenever we can.
ಆ, ಪ್ರತಿ ವರ್ಷ ಬ- ಅಂದ್ರೆ ನೀವು ಬರ್ತಿರ್ತೀರಿ.
ಹಾ, ಬರ್ತೀನಿ. ಮೋಸ್ಟ್ ಆಫ್ ಆಗತ್ತೆ ಎಷ್ಟು ಆಗತ್ತೆ ಅಷ್ಟು ಬರ್ತೀವಿ.
ಈ ವರ್ಷ ಜನ
ಡೇಟ್ ಎಲ್ಲ ಗೊತ್ತಾಗತ್ತೆ ಅಂದ್ರೆ ಬರ್ತೀನಿ. ಗೊತ್ತಿಲ್ಲ, ಈ ವರ್ಷ ಏನಾಯ್ತು, ಇನ್ಸ್ಟಾಗ್ರಾಮ್ ಅಲ್ಲಿ ಫುಲ್ ಪ್ರಮೋಷನ್ ಆಗ್ತಾ ಇದೆ ಅಂತ ಬರ್ತಾ ಇದೀವಿ.
ಮನೆಗೆ ಹಾಗಾದ್ರೆ ಕಡ್ಲೆಕಾಯಿ ಎಲ್ಲ ತಗೊಂಡಿದ್ದೀರಾ?
ಇನ್ನು ಇಲ್ಲ, ಲಾಸ್ಟ್ ಎಂಡಿಂಗ್ ಮಾಡಕ್ ಟೈಮ್ಗೆ ತಗೋತೀವಿ ಅಷ್ಟೇ.
ಲಾಸ್ಟ್ ಅಲ್ಲಿ
ಪರ್ಚೇಸಿಂಗ್ ನೋಡ್ತಾ ಇದೀವಿ, ಏನ್ ಚೆನ್ನಾಗಿರುತ್ತೆ ಇದು ತಗೋತೀವಿ.
ಫ್ಯಾಮಿಲಿ ಜೊತೆ ಬಂದಿದ್ದೀರಾ?
ಎಸ್ ಎಸ್
ಫುಲ್ ಹಾಗಾದ್ರೆ ಫುಲ್ ಎಂಜಾಯ್ ಮಾಡ್ಕೊಂಡು ಗೇಮ್ಸ್ ಎಲ್ಲ ಆಡ್ಕೊಂಡು ಎಲ್ಲ ಪರ್ಚೇಸಿಂಗ್ ಜೋರ್ ಹಾಗಾದ್ರೆ.
ಎಸ್, ಆಗ್ತಾ ಇದೆ.
ಈ ಕಡೆಯಿಂದ ಬಂದಿದ್ದೀರಾ?
ನಾವು ತಮಿಳ್ನಾಡು.
ತಮಿಳ್ನಾಡು ಇಂದ. ಪ್ರತಿ ವರ್ಷ ಬರ್ತೀರಾ? ಇದೇ ಫಸ್ಟ್?
ಹಾಂ, ವರ್ಷ ವರ್ಷ ಬರ್ತೀನಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಫೈವ್ ಇಯರ್ಸ್, ಫೈವ್ ಫೈವ್ ವರ್ಷ.
ಹೇಗ್ ನಡೀತಾ ಇದೆ ವ್ಯಾಪಾರ ಎಲ್ಲ?
ಹಾಂ, ಸೂಪರ್ ಸೂಪರ್.
ಸೂಪರ್ ಆಗಿ ನಡೀತಾ ಇದೆ.
ಹಾಂ
ಹಂಗಾದ್ರೆ ಒಳ್ಳೆ ಕಡ್ಲೆಕಾಯಿ ಸೇಲ್ ಮಾಡಿದೀರಾ ಈ ವರ್ಷ?
ಹಾಂ, ವರ್ಷ ವರ್ಷ நல்லா ಮಾಡಿದ್ರು ಇವಾಗ ಸೂಪರ್ ಮಾಡಿ.
ಇದು ಸ್ಯಾಂಪಲ್, ಇನ್ನೂ ಮೂರ್ ದಿನ ಇದೆ ಬಸವನಗುಡಿ ಕಡ್ಲೆಕಾಯಿ ಪರಿಷೆ.
ಇನ್ನು ಏನಾದ್ರು ಟಾರ್ಗೆಟ್ ಏನಾದ್ರು ಇಟ್ಕೊಂಡಿದೀರಾ, ಇಷ್ಟೇ ದುಡ್ಡು ಮಾಡ್ಕೊಂಡು ಫುಲ್ ಜೇಬ್ ತುಂಬಿಸ್ಕೊಂಡು ಊರ್ಗ್ ಹೋಗ್ಬೇಕಂತ?
ಯಾವಲಿಲ್ಲ ಸ್ಟಾರ್ ಗಟ್ಟ ಅನ್ನ ನಲ್ಲ ಮಸ್ತ್ ಸೂಪರ್ ಮಾರ್ಕೆಟ್, ಸೂಪರ್ ಜಾತ್ರೆ ಆಫರ್.
ಎಷ್ಟು ಎಷ್ಟು ನಿಮ್ಮಲ್ಲಿ ಒಂದು ಸೇರು, ಒಂದು ಕೆಜಿ?
ಮೇಡಮ್ ಒಂದು ಒಂದು ಸಾವಿರ ಒಂದು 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 ಸಾವಿರ ಮೇಡಮ್ ಮೇಡಮ್ ಒಂದು ಸಾವಿರ ಒಂದು ಐವತ್ತು, ಎರಡು ಸಾವಿರ ಒಂದು ಎಂಬತ್ತು, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್.
ನೋಡಿ, ಹಂಗಾದ್ರೆ ಇಪ್ಪತ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದಾರೆ. ಎಲ್ರು ಇವ್ರ ಹತ್ರನೇ ಬಂದ್ಬಿಡಿ, ನಮ್ ಚಾನೆಲ್ ನ ಫಾಲೋ ಮಾಡೋರು.
Discount.
ತಗೋತಾ ಇದ್ದೀರಾ?
ಹಾಂ, ತಗೋ ಇವಾಗ ತೊಗೊಬೇಕು ಮೇಡಮ್.
ನೋಡಿ, ಇಪ್ಪತ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದಾರಂತೆ.
ಅದಕ್ಕೆ ಕೇಳ್ತಾ ಇದ್ದೀನಿ ಎಷ್ಟು ಅಂತ ಕೇಳ್ತಾ ಇದ್ದೀನಿ ನಾನು.
ಇವಾಗ ಡಿಸ್ಕೌಂಟ್ ಕೊಡೋರ್ಗು ಬಿಡ್ಬಾರ್ದು, ನೀವು ಕೇಳಿ ಕೇಳಿ ಇಸ್ಕೊಂಡ್ ಹೋಗ್ಬೇಕು.
ಹಾಂ, ಆಯಿತು ಮೇಡಮ್, ಹಂಗೆ ಮಾಡಬೇಕು.
ಪ್ರತಿ ವರ್ಷ ಬರ್ತೀರಾ?
ಹಾಂ ಮೇಡಮ್, ಪ್ರತಿ ವರ್ಷ ಬರ್ತೀವಿ.
ಎಷ್ಟ್ ವರ್ಷದಿಂದ ಬರ್ತಾ ಇದೀರಾ?
ಒಂದು ತ್ರೀ ಫೋರ್ ಟೈಮ್ಸಿಂದ ಬರ್ತಾಯಿದ್ದೀವಿ ಮೇಡಮ್ ನಾವು.
ಫುಲ್ ಮಕ್ಕಳ ಜೊತೆ ಬಂದು ಮಕ್ಳಿಗೆ ಏನೇನ್ ಬೇಕೋ ಎಲ್ಲ ಕೊಡ್ಸಿ
ಮಾಡ್ಕೊಂಡು, ಹಾಂ, ಎಲ್ಲ ಏನೇನು ಬೇಕೋ ಕೊಡಿಸಿ, ತಿನ್ಕೊಂಡು, ಗೇಮ್ಸ್ ಎಲ್ಲ ಆಡಿಕೊಂಡು ಎಲ್ಲ ಮಾಡಿ ರಿಟರ್ನ್ ಇವಾಗ ಮನೆಗೆ ಹೋಗ್ಬೇಕು, ಕಡಲೆಕಾಯಿ ತೊಗೊಂಡು ಹೋಗ್ಬೇಕೀಗ.
ಫುಲ್. ಹಂಗಾದ್ರೆ Sunday done.
Yeah, completed, Sunday completed, ನಾಳೆಯಿಂದ ವರ್ಕ್.
ಅಂದ್ರೆ ನಾಳೆಯಿಂದಾನೇ ಆಕ್ಚುಲ್ ಆಗಿ ಕಡ್ಲೆಕಾಯಿ ಪರ್ಸೆ ಶುರು ಆಗೋದು.
ಅದೇ ಅದೇ ಮೇಡಮ್, ಈಗ ಕೆಲಸ, ಮಕ್ಳಿಗೆ ಸ್ಕೂಲು ಎಲ್ಲ ಆಗಬೇಕಲ್ಲ, ಅದಕ್ಕೋಸ್ಕರ ಸಂಡೇ ಮಾಡಿಕೊಂಡು ಕಂಪ್ಲೀಟ್ ಮಾಡಬೇಕೀಗ.
ಈ ಸಲ ತುಂಬಾ ಕ್ರೌಡ್ ಇದೆ ಅಂತ ಕೇಳ್ತಾ ಇದ್ವಿ ಹೊರಗಡೆ. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ತುಂಬಾನೇ ಇದೆ ಅಂತ.
ಇದೆ ಮೇಡಮ್, ಅದು ಸಂಡೇ ಬೇರೆ ಇದೆಯಲ್ಲ ಇವತ್ತು, ಸ್ವಲ್ಪ ಜಾಸ್ತಿನೇ ಇದೆ ಕ್ರೌಡ್, ಅದಕ್ಕೆ.
Thank you so much. ನಿನ್ಗೆ ಇಷ್ಟನಾ ಕಡ್ಲೆಕಾಯಿ ಪರ್ಸೆ?
ಮಾತಾಡಬೇಕು.
ಹ್ಞೂ.
ನಿನ್ ಹೆಸರು?
ಮೋಹಿತ.
ನಿನ್ ನಿನ್ಗೆ ಕಡ್ಲೆಕಾಯಿ ಪರ್ಸೆಲ್ ಏನೆಲ್ಲ ತಗೊಂಡೆ?
ತಿಂಡಿ.
ತಿಂಡಿ ತಗೊಂಡ? ಏನು ಇದೆಲ್ಲ ಚೆನ್ನಾಗಿದೆ, ಹೆಂಗ್ ಹಾಕೊಳ್ಳೋದದು? ಓ, ಲೈಟ್ಸ್ ಎಲ್ಲ ಬರುತ್ತೆ. ಇಷ್ಟ ಆಯ್ತಾ ನಿನ್ಗೆ?
ಹ್ಞೂ.
ಆದ್ರೆ ಹೆಸರೇನು ಅಂತ ಗೊತ್ತಾ?
ಇಲ್ಲ.
ಗೊತ್ತಿಲ್ವಾ? ಆದ್ರೆ ತುಂಬಾ ಚೆನ್ನಾಗಿತ್ತು ಅಂತ ಅಮ್ಮ ಹತ್ರ ಹಠ ಮಾಡಿ ಕೊಡ್ಸ್ಕೊಂಡ್ಬಿಟ್ಯಾ?
ಹಾಂ, ಹಂಗೆ ಮಾಡೋದು.
ಹ್ಞೂ.
ಎಷ್ಟ್ ವರ್ಷದಿಂದ ಇಲ್ಲಿ ಬಂದ್ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾವು ಒಂದು ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ. ಮುಂಚೆ ನಮ್ಮ ಅಪ್ಪ ಅಮ್ಮ ಬರ್ತಾ ಇದ್ರು, ಈಗ ಒಂದು ಹತ್ತು ವರ್ಷದಿಂದ ಬರ್ತಾ ಇದೀವಿ ನಾವು.
ಹತ್ತು. ನೀವ್ ಎಲ್ಲಿಂದ, ಅಂದ್ರೆ ಯಾವ ಊರಿಂದ ಬಂದು ಇಲ್ಲಿ ಹಾಕ್ತೀರಾ?
ನಾವು ಮಲ್ಲೇಶ್ವರಂ, ಮಲ್ಲೇಶ್ವರಮಿಂದ ಬಂದ್ವಿ.
ಅಂದ್ರೆ ಕಡ್ಲೆಕಾಯಿ ಪರ್ಸೆ ಅಂತಂದ್ರೇನೆ ಇದಕ್ಕೆ ವರ್ಷ ಎಲ್ಲ ಕಾಯುವಂತಹ ಜನಗಳು ಕೂಡ ಇರ್ತಾರೆ. ಏನು ಹೇಗ್ ನಡೀತಾ ಇದೆ ವ್ಯಾಪಾರ?
ವ್ಯಾಪಾರ ತುಂಬ ಚೆನ್ನಾಗಿ ನಡೀತಾ ಇದೆ. ಜನ ನಿಂತ್ಕೊಂಡು ಈಸ್ಕೊಳ್ಳೋಷ್ಟು ತಾಳ್ಮೆ ಇಲ್ಲ, ಅಷ್ಟು ಜನ ಹೋಗ್ತಾರೆ ಬರ್ತಾರೆ. ಸ್ವಲ್ಪ ಇದಾಗಿದ್ರೆ ಇನ್ನೂ ವ್ಯಾಪಾರ ಆಗೋದು. ನಿಂತ್ಕೊಳ್ಳೋಕ್ಕೂ ಇಲ್ಲಿ ಜಾಗ ಇಲ್ಲ. ವ್ಯಾಪಾರ ಒಳ್ಳೆ ಆಗತ್ತೆ.
ಏನ್ ಏನಿದೆ ಒಂದ್ ಸೇರು?
ಒಂದು ಸೇರು ನಾಲ್ಕು ಸೇರು ನೂರು ರೂಪಾಯಿ.
ನಾಲ್ಕು ಸೇರ್ ನೂರು ರೂಪಾಯಿ. ಅಂದ್ರೆ ಪ್ರತಿ ವರ್ಷನೂ ಪ್ರೈಸಸ್ ಎಲ್ಲ ಡಿಫ್ರೆಂಟ್ ಆಗ್ತಾನೆ ಇರುತ್ತೆ.
ಡಿಫ್ರೆಂಟ್ ಬರುತ್ತೆ. ಹೋದ ವರ್ಷ ಸ್ವಲ್ಪ ಕಮ್ಮಿ ಇತ್ತು, ಈ ವರ್ಷ ರೇಟ್ ಜಾಸ್ತಿ ಆಗಿದೆ. ವರ್ಷ ವರ್ಷ ಕಡಿಮೆ ಆಗಲ್ಲ, ರೇಟ್ ಜಾಸ್ತಿ ಆಗ್ತಾನೆ ಇರುತ್ತೆ.
ಈ ಸಲ ಕೂಡ ತುಂಬಾ ರೇಟ್ ಜಾಸ್ತಿ ಆಗಿದೆ. ಅಂದ್ರೆ ಮಳೆ ಕಮ್ಮಿ ಆಗಿತ್ತು, ಹಾಗೆ ಕೆಲವೊಂದ್ ಕಡೆ ತುಂಬಾ ಮಳೆ ಆಗೋಯ್ತು. ಹೀಗಾಗಿ ನೀವ್ ಎಲ್ಲಿಂದ ತರ್ಸೋದ್ ಕಡ್ಲೆಕಾಯಿ?
ನಾವು ಇಲ್ಲಿ ಮಂಡ್ಯನ ತೊಗೊಂಡ್ಬರ್ತೀವಿ, ಮಾರ್ಕೆಟ್ ತೊಗೊಂಡ್ಬರ್ತೀವಿ. ಎಲ್ಲಿ ನಮಗೆ ಸಿಗುತ್ತೋ ಚ ಒಳ್ಳೆ ಕಾಯಿ ಅಲ್ಲಿ ತಗೊಂಡ್ಬರ್ತೀವಿ.
ನಿಮ್ ಹೆಸರು ಹೇಳಿ, ಹಾಗೆ ಎಲ್ಲಿಂದ ಬಂದಿದ್ದೀರಾ?
ನಾವು ಶ್ರೀನಗರದಿಂದ ಬಂದಿದ್ದೀವಿ. ನನ್ನ ಹೆಸರು ಪವಿತ್ರ ಅಂತ.
ಪ್ರತಿ ವರ್ಷ ಬರ್ತೀರಾ?
ನಾನು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀನಿ ಕಡಲೆಕಾಯಿ ಪರಿಷೆಗೆ.
ಕಡ್ಲೆಕಾಯಿ ಎಲ್ಲ ಮತ್ತ ಹಂಗಾರೆ ಭರ್ಜರಿಯಾಗಿ ತಗೊಂಡಿದ್ದೀರಾ?
ನಾವು ತಗೊಂಡು ನಿನ್ನೆನೂ ಬಂದಿದ್ವಿ, ಇವತ್ತು ಬಂದಿದ್ವಿ, ನಾಳೆನೂ ಬರ್ತೀವಿ. ನಾವು ಡೈಲಿ ಒಂದು ರೌಂಡ್ ಬಂದು ಹೋಗ್ತಿರ್ತೀವಿ.
ಮಕ್ಳಿಗೆ ಟೈಮ್ ಪಾಸ್ ಮಾಡ್ಸಕ್ಕ ಇಲ್ಲ ಎಲ್ಲ ಕೇಳಿದೆಲ್ಲ ಕೊಡ್ಸ್ಬಿಡಕ?
ಅವ ಇಲ್ಲ, ಅವ್ರೇನು ಅಷ್ಟು ಕೇಳಲ್ಲ, ಅವ್ರು ಚಿಕ್ಕ ಪುಟ್ಟದ್ ಕೇಳ್ತಾರೆ, ಕೊಡಿಸ್ತೀವಿ. ಖುಷಿಯಾಗಿ ಎಂಜಾಯ್ ಮಾಡಕ್ ಬರ್ತೀವಿ ಅಷ್ಟೇ. ಟೈಮ್ ಪಾಸು ಖುಷಿ ಆಗುತ್ತೆ ಮಕ್ಳಿಗೆ. ಈ ಥರ ಎಲ್ಲಿ ಸಿಗೋದೇ ಇಲ್ವಲ್ಲ ಬೆಂಗಳೂರಲ್ಲಿ. ಇಲ್ಲಿ ಕಡಲೆಕಾಯಿ ಪರಿಷೆ ಒಂದೇ ಈ ಥರ ಗ್ರ್ಯಾಂಡಾಗಿ ಹಬ್ಬ ನಡೆಯೋದು. ಅದರಿಂದ ನಾವು ಬಂದು ವರ್ಷ ವರ್ಷನೂ ಬರ್ತೀವಿ. ಅದ್ರಲ್ಲಿ ವಾರ ಇಡೀ ಬರ್ತಾನೆ ಇರ್ತೀವಿ, ಖಾಲಿ ಆಗೋವರೆಗೂ ಬರ್ತಾ ಇರ್ತೀವಿ.
ಅದು ಇನ್ನು ನಾಳೆಯಿಂದ ಕಡ್ಲೆಕಾಯಿ ಪರ್ಸೆ. ಇನ್ನು ಇವತ್ ಸ್ಯಾಂಪಲ್ ಅಂದ್ರೆ ನಿನ್ನೆಯಿಂದ ಸ್ಟೋರ್ಸ್ ನ ಹಾಕೊಂಡಿದ್ದಾರೆ.
ಅಲ್ಲಿ ಮೂರ್ ದಿನದಿಂದಾನೇ ಬರ್ತಾ ಇದೀವಿ ನಾವು, ಬರ್ತಿರ್ತೀವಿ ಸುಮ್ಮನೆ.
ಆಕ್ಚುಲ್ ಆಗಿ ನಾಳೆಯಿಂದ ಸ್ಟಾರ್ಟ್ ಅಲ್ವಾ?
ಆ ನಿನ್ನೆಯಿಂದ.
ಆದ್ರೂ ಇಷ್ಟು ಜನ ನೋಡಿ ಏನ್ ಅನ್ಸುತ್ತೆ?
ಹೌದೌದು, ತುಂಬಾ ಖುಷಿ ಆಗುತ್ತೆ. ಬೆಂಗಳೂರಲ್ಲಿ ಈ ತರ ಹಬ್ಬ ತರ ಇದೆ ನೋಡಕ್. ನೋಡಿ ಎಲ್ಲರೂ ಎಷ್ಟು ಜನ ಇದೆ, ಜನಗಳೇ ಕಾಣೋದು ಬಂದ ಏನು ಕಾಣಿಸ್ತಾನೆ ಇಲ್ಲ. ತುಂಬಾ ಖುಷಿ ಆಗತ್ತೆ ನಮ್ಗೆ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ನಾಗರಬಾವಿಯಿಂದ ಬರ್ತಾ ಇದ್ದೀವಿ. ಆ, ತುಂಬಾ ರಶ್ ಇದೆ. ಮಕ್ಕಳನ್ನಂತೂ ಮಕ್ಕಳನ್ನ ಆಕ್ಚುಲಿ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದೆ ಎಂಜಾಯ್ ಮಾಡಕ್ಕೆ, ಬಟ್ ಅದೇ ಆಗ್ತಿಲ್ಲ, ಇಲ್ಲೇ ಏನೂ ಗೊತ್ತಾಗ್ತಿಲ್ಲ. ಬಟ್ ಕಡ್ಲೆಕಾಯಿಗಿಂತ ಜಾಸ್ತಿ ಇದ್ರದ ಫೇರ ಜಾಸ್ತಿ ಇದೆ. ಹಂಗಾಗಿ ಕಡ್ಲೆಕಾಯಿ ಪರಿಷತ್ ಅನಿಸ್ತಿಲ್ಲ ನಮ್ಗೆ ಆಕ್ಚುಲಿ ಅಷ್ಟ.
ನೀವ್ ಹೇಳಿ, ಕಡ್ಲೆಕಾಯಿ ಎಲ್ಲ ಜೋರಾಗಿ ತಗೋತಾ ಇದ್ರಿ, ನಾನ್ ನೋಡ್ದೆ. ಮನೇಲಿ ಫುಲ್ ಬರೀ ಮೂರ್ ನಾಲ್ಕ್ ದಿನ ನಿಮ್ ಹಸ್ಬೆಂಡ್ಗೆ ಕಡ್ಲೆಕಾಯಿ ಬೇಯಿಸಿ ಕೊಡೋದೇನಾ?
ಕಡಲೆಕಾಯಿ ಬೇಯಿಸ್ ಫಸ್ಟ್ ಬ್ರೇಕಿಗೂ ಮಕ್ಕಳಿಗೆಲ್ಲ ಕಡಲೆಕಾಯ್ದು ಸ್ನಾಕ್ಸ್ ಹೋಗುತ್ತೆ ಹೇಳಿ.
ಇವಾಗ ಮಕ್ಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಾ, ಫ್ಯಾಮಿಲಿ ಜೊತೆ ಬಂದಿದ್ದೀರಾ, ಫ್ರೆಂಡ್ಸ್ ಜೊತೆ ಬಂದಿದ್ದೀರಾ?
ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಎಲ್ಲ ಬಂದ್ವಿ. ಆ ಇವರೊಬ್ರು ಎಲ್ಲ ಫ್ಯಾಮಿಲಿನೂ ಫ್ರೆಂಡ್ಸ್ ಎಲ್ಲ ನಾವು.
ಇವತ್ತು ಬೇರೆ ಸಂಡೇ ಇದೆ, ಇನ್ನು ನಾಳೆ ಆಕ್ಚುಲ್ ಆಗಿ ಕಡ್ಲೆಕಾಯಿ ಪರಿಷೆ ಇಲ್ಲಿ ಶುರು ಆಗೋದು. ಫುಲ್ ಎಕೋ ಫ್ರೆಂಡ್ಲಿ ಕೂಡ ಇದೆ. ನೀವು ನೋಡಿದ್ರೆ ಅಬ್ಸರ್ವ್ ಮಾಡ್ಬೋದು, ತುಂಬಾ ಜನ ಪ್ಲಾಸ್ಟಿಕ್ ಕವರ್ಸ್ ನ ಕೂಡ ಕೊಡ್ತಾ ಇಲ್ಲ. ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಅದು ಒಳ್ಳೆ ಮೂಮೆಂಟ್, ಅದು ಒಳ್ಳೆ ಮೂವ್ ಅನ್ಸುತ್ತೆ. ಅದೊಂದು ಒಳ್ಳೆ ಮೂವ್ ಇದೆ. ಹೌದು, ಅವ್ರು ಹೇಳಿದ್ರು ಪೊಲೀಸ್ ಎಲ್ಲ ಬೈತಾರೆ, ಹಾಗಾಗಿ ಯಾರು ಕೊಡ್ತಾ ಇಲ್ಲ ಆಕ್ಚುಲಿ ಎಲ್ಲೂ ಪ್ಲಾಸ್ಟಿಕ್ಸ್ ನ. That is actually good.
ಮಕ್ಳೆಲ್ಲ ಹಠ ಮಾಡಿ ಅದ್ ಕೊಡ್ಸಿ ಇದ್ ಕೊಡ್ಸಿ ಅಂತ ಏನಾದ್ ಏನೇನೆಲ್ಲ ಕೇಳಿ ಕೊಡಿಸ್ಕೊಂಡ್ರು ಅಂತ.
ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಇನ್ನು ಕೊಡ್ಸ್ಕೊಂತ ಹೋಗ್ಬೇಕು.
ಈ ಜನದಲ್ಲಿ ಏನಂದ್ರೆ ವಸ್ತುಗಳೇ ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ, ಜನ ಜಾಸ್ತಿ ಕಾಣಿಸ್ತಾ ಇದ್ದಾರೆ.
ಅಟ್ಲೀಸ್ಟ್ ಈಗ ಏನ್ ಈಗ ಸ್ವಲ್ಪ ಕಾಣಿಸ್ತಿದೆಯಲ್ಲ ಅದ್ರಲ್ಲಿ ತಗೊಂತಾ ಇದ್ದೀವಿ.
ಆಕ್ಚುಲಿ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಕೊಂಡ್ ಬಂದಿದ್ದು, ಕಡ್ಲೆಕಾಯಿ ತುಂಬಾ ಇದೆ ಅನ್ಕೊಂಡು, ಬಟ್ ಕಡ್ಲೆಕಾಯಿ ಇಲ್ಲ, ಇಲ್ಲ ಒಟ್ಟು ಇಲ್ಲ ಕಡ್ಲೆಕಾಯಿ. ನೀವಂದಿರ ನಾಳೆ ಸ್ಟಾರ್ಟ್ ಆಗ್ತಿದೆ ಅಂತೆ, ಬಟ್ ಇದು ಆಲ್ರೆಡಿ ಸ್ಟಾರ್ಟ್ ಆಗಿ ತುಂಬಾ ದಿನ ಆಗಿದೆ ಅನ್ಕೊಂತೇನಲ್ವಾ?
ಇನ್ನು ಮೂರ್ ದಿನಗಳ ಕಾಲ ನಡೆಯುತ್ತೆ. ನಾಳೆ ಕಾರ್ತಿಕ್ ಸೋಮವಾರ ಇರೋದ್ರಿಂದ ನಾಳೆ ಸ್ಟಾರ್ಟ್ ಆಗುತ್ತೆ. ಆಕ್ಚುಲ್ ಆಗಿ ಎರಡ್ ಮೂರ್ ದಿನಗಳ ಕಾಲ. ಈಗ ಒಂದ್ ಟೂ ಡೇಸ್ ಇಂದಾನು ಸ್ಟಾರ್ಟ್ ಮಾಡಿದ್ದಾರೆ. ನಾನು ಅದೇ ನೋಡ್ಕೊಂತ ಬಂದೆ, ಕಡ್ಲೆಕಾಯಿ ಕಾಣಿಸ್ತಿಲ್ಲ ಜಾಸ್ತಿ, ಬರೀ ಅದು ಇದು ಜಾಸ್ತಿ ಇದೆ.
ಪ್ರಮೋಟ್ ಮಾಡ್ಬೇಕಲ್ಲ, ಕಡ್ಲೆಕಾಯಿ ಅಂದ್ರೆ ಕಡ್ಲೆಕಾಯಿ ಪ್ರಮೋಟ್ ಆಗ್ಬೇಕಲ್ವಾ?
ತುಂಬಾ ಕಡ್ಲೆಕಾಯಿನೇ ಪ್ರಮೋಟ್ ಮಾಡ್ತಾ ಇದೀವಿ ನಾವು. ಆದ್ರೂ ನೋಡಿ, ಮಕ್ಳು ಅಂತ ಅಂದ್ಮೇಲೆ ತಿನ್ನೋದೆಲ್ಲ ಸ್ವಲ್ಪ ಜಾಸ್ತಿ ಅಟ್ರಾಕ್ಷನ್ ಇರುತ್ತೆ. ಆಮ್, ಏನೇನೆಲ್ಲ ಕೊಡಿಸ್ತಾ ಇದೀರಾ, ಏನೇನೆಲ್ಲ ತಿಂತಾ ಇದೀರಾ ನೀವು ಫ್ಯಾಮಿಲಿ ಜೊತೆ ಅಂತ? ನನಗ್ ಸ್ವಲ್ಪ ಫುಡ್ ಫೇವ್ರೆಟ್, ಹಾಗಾಗಿ ನಾನು ಪರ್ಸ್ನಲಿ ಕೇಳ್ತಾ ಇದ್ದೀನಿ.
ಏನು ನಾವು ತಿಂದೇ ಇಲ್ಲ ಇಲ್ಲಿ, ಇನ್ನೂ ಸ್ಟಾರ್ಟೇ ಮಾಡಿಲ್ಲ.
ಕಡ್ಲೆಕಾಯಿ ಏನ್ ಗೊತ್ತಾ, ತಗೋಬೇಕಾದ್ರೆ ಯಾವಾಗ್ಲೂ ಟೇಸ್ಟ್ ನೋಡೋದು, ತಗೊಳ್ಳೋದು, ಎತ್ಕೊಳ್ಳೋದು, ಒಂದ್ ಟೇಸ್ಟ್ ನೋಡೋದು, ಹಿಂಗೆ ಆಗ್ತಾ ಇದೆ ಕಡ್ಲೆಕಾಯಿ. ಆ ತರ ತಗೊಂಡ್ಬರ್ತಾ ಇದೀವಿ.
ಫೈನಲಿ ತಗೊಂಡ್ಬಿಟ್ರಿ.
ಫೈನಲಿ ತಗೊಂಡಿದ್ವಿ.
ಅದಕ್ಕೆ ಬಂದಿದ್ದಕ್ಕಾರ ತಗೋಬೇಕಲ್ವಾ, ಅದಕ್ಕೆ ತಗೊಂಡಿದ್ದೇವೆ.
ಹೆಸರು, ಎಲ್ಲಿಂದ ಬಂದಿದ್ದೀರಾ?
ಮ್ಯಾಮ್, ನಮ್ಮ ಹೆಸರು ಬಂದು ಆಶಾ ಅಂತ, ಹೊಸಕೆರೆಹಳ್ಳಿಯಿಂದ ಬಂದಿದ್ದೀವಿ ನಾವು.
ಪ್ರತಿ ವರ್ಷ ಬರ್ತೀರಾ?
ಹಾಂ ಮ್ಯಾಮ್, ಪ್ರತಿ ವರ್ಷ ಬರ್ತೀವಿ.
ಆಲ್ಮೋಸ್ಟ್ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಮ್ಯಾಮ್, ಟೆನ್ ಇಯರ್ಸಿಂದನೂ ಬರ್ತಾ ಇದ್ದೀವಿ. ತುಂಬ ಖುಷಿ ಆಗುತ್ತೆ.
ಹಂಗಾದ್ರೆ
ಆಲ್ರೆಡಿ ಇವತ್ತು ಸಂಡೇ ಇರೋದ್ರಿಂದ ಅಂತೂ ಖುಷಿ ಆಗುತ್ತೆ ಬರೋದಕ್ಕೆ.
ಸಿಕ್ಕಾಪಟ್ಟೆ ರಶ್ ಇದೆ, ಹೆಂಗ್ ಮ್ಯಾನೇಜ್ ಮಾಡ್ತಾ ಇದ್ದೀರಾ? ಮಕ್ಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಾ?
ಮಗ ಇರೋನು ಒಬ್ಬನೇ ಮಗ, ಅವನನ್ನು ಕರ್ಕೊಂಡ್ ಬಂದಿದ್ದೀವಿ. ಬಟ್ ಅವನು ಖುಷಿ ಆಗುತ್ತಲ್ವಾ, ಹಂಗಾಗಿ ಬಂದಿದ್ದೀವಿ. ಫೋರ್ ಅವರ್ಸ್ ಆಯಿತು, ಇನ್ನು ಆಚೆ ಹೋಗಕ್ಕೆ ಆಗ್ತಾ ಇಲ್ಲ ನಮ್ಗೆ ಇನ್ನೂ, ಹಂಗಾಗಿ.
ಕಡ್ಲೆಕಾಯಿ ಎಲ್ಲ ಫುಲ್ ಜೋರಾಗಿ ತಗೊಂಡಿದ್ದೀರಾ?
ಹಾಂ ಮ್ಯಾಮ್, ತೊಗೊಂಡಿದ್ದೀವಿ ಕಡಲೆಕಾಯಿ, ಕಡಲೆಪುರಿ, ಮತ್ತು ಇನ್ನು ನಮಗೆ ಶಾಪಿಂಗ್ ಅಂತ ಇರುತ್ತಲ್ಲ, ಅದೆಲ್ಲ ಮಾಡಿದ್ದೀವಿ.
ಮಕ್ಳಂದ್ಮೇಲೆ ಒಂದ್ ಸ್ವಲ್ಪ ಈ ಲೈಟಿಂಗ್ಸ್ ಎಲ್ಲ ನೋಡ್ಬಿಟ್ಟು ಅದ್ ಬೇಕು ಇದ್ ಬೇಕು ಅಂತೆಲ್ಲ ಕೇಳ್ತಾರೆ. ನಿಮ್ ಮಗ ಏನು ಕೇಳಿಲ್ವಾ?
ಹಾಂ ಮ್ಯಾಮ್, ಕೇಳಿದ್ದಾನೆ ಅವನನ್ನು. ಕ್ಯಾಪ್ ತೊಗೊಂಡಿದ್ದಾನೆ, ಮತ್ತು ಇನ್ನು ಬಲೂನ್ಸ್ ಎಲ್ಲ ಕೇಳ್ತಾ ಇದ್ದಾನೆ.
ಕೊಡ್ಸ್ತಿದೀರಾ ಹಂಗಾದ್ರೆ ಫುಲ್ಲು.
ಹಾಂ ಮ್ಯಾಮ್.
ಆಗ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಅಜ್ಜಿ ಅಜ್ಜ ಊರಿಗೆ ಹೋಗಿ ಜಾತ್ರೆ ನೋಡ್ಕೊಂಡ್ ಬರ್ತಾ ಇದ್ವಿ.
ಯಾ ಯಾ
ಈಗಿನ ಮಕ್ಳಿಗೆ ಬಸವನಗುಡಿ ಜಾತ್ರೆನೇ ಇದು.
ಹೌದು, ಅದೇನೆ ಜಾತ್ರೆ ಅಂದರೆ ಅವ್ನಿಗೆ ಅದೇ ಖುಷಿ, ಹಂಗಿಂದಾಗಿ ಕರ್ಕೊಂಡು ಬಂದಿದ್ದಾನೆ ಅವನು. ಅವನ ಖುಷಿಗೋಸ್ಕರ ನಾವು ಬಂದಿದ್ದೇವೆ.
ಇಬ್ರೇ ಬಂದಿದ್ದೀರಾ, ಯಜಮಾನನ್ ಕರ್ಕೊಂಡ್ ಬರ್ಲಿಲ್ವಾ?
ಇಲ್ಲ ಮ್ಯಾಮ್, ಹಸ್ಬೆಂಡ್ ಬಂದು ಅವ್ನ ಮನೇಲೇ ಇದ್ದಾರೆ, ನೋಡ್ಕೊಂಡು ಬನ್ನಿ ಅಂತ ಹೇಳಿ. ಯಾಕಂದರೆ ಫುಲ್ಲು ರಶ್ ಇದೆ ಅಲ್ವಾ, ಹಂಗಾಗಿ ಅವ್ರ ಮನೇಲೇ ಇದ್ದಾರೆ, ನಾವೇ ಬಂದಿದ್ದೀವಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.